ಈಗ ಸೀರಿಯಲ್ ರಂಗಕ್ಕೆ ಮತ್ತೊಂದು ಆಘಾತನ ಎದುರಾಗಿದೆ ಅಂತ ಹೇಳ್ಬೋದು. ಅದು ರಸ್ತೆ ಅಪಘಾತದಿಂದ ಮತ್ತೊಬ್ಬ ಯುವ ನಟಿ, ನೋಡೋಕೆ ಕೂಡ ತುಂಬಾ ಮುದ್ದಾಗಿರುವಂಥ ಯುವ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಬರ್ತಾ ಇರುವಂಥದ್ದು. ಹಾಗಾದ್ರೆ ಯಾರು ಈ ನಟಿ, ಏನಾಯಿತು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಅತಿ ದೊಡ್ಡ ನಟಿ ಹಾಗೂ ನಾಯಕಿಯಾಗಿ ಹೆಸರು ತೆಗೆದುಕೊಂಡಿರುವಂಥ ಸ್ಟಾರ್ ಕಲಾವಿದೆ ಅಂತ ಹೇಳ್ಬೋದು. ಅವರು ಗಾಯತ್ರಿ ಅವರು ಇದೀಗ ವಿಧಿವಶರಾಗಿರೋದು. ಇನ್ನು ಕನ್ನಡದಲ್ಲಿ ಸುಮಾರು 2-3ಕ್ಕೂ ಅಧಿಕ ಸಿನಿಮಾಗಳಲ್ಲೂ ಕೂಡ, ಸೀರಿಯಲ್ಗಳಲ್ಲೂ ಕೂಡ ಮಾಡಿದ್ದಾರೆ. ಇನ್ನು ತೆಲುಗುನಲ್ಲಿ ಕೂಡ ಸೀರಿಯಲ್ ಮಾಡಿ ಮತ್ತು ಸಿನಿಮಾಗಳಲ್ಲಿ ಕೂಡ ಸಣ್ಣ ಪುಟ್ಟ ಪಾತ್ರ ಮಾಡೋದ್ರ ಮೂಲಕ ಈಗ ತನ್ನ ಹೆಜ್ಜೆ ಇಡ್ತಿದ್ರು. ಸದ್ಯ 25ನೇ ವಯಸ್ಸಿಗೆ ಸದ್ಯ ಒಂದು ಕಾರ್ಯಕ್ರಮದ ನಾಮಕರಣ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಮುಂಬೈಗೆ ಬಂದಿದ್ದಾರೆ. ಮುಂಬೈಗೆ ಬಂದು ವಾಪಸ್ ತೆರಳುವಂಥ, ಬೆಂಗಳೂರಿಗೆ ವಾಪಸ್ ಬರುವಂಥ ಸಂದರ್ಭದಲ್ಲಿ ಹೈವೇಯಲ್ಲಿ ಆದಂಥ ರಸ್ತೆ ಅಪಘಾತದಿಂದ, ಅಂದರೆ ಡ್ರೈವರ್ ಇದ್ದಂಥ ನಿದ್ದೆ ಮಂಪರಿನಲ್ಲಿ ರಸ್ತೆ ಸರಿಯಾದ ರೀತಿ ಗಮನಿಸಿದರೆ ಟರ್ನಿಂಗ್ ಇದ್ದಂಥ ಡಿವೈಡರ್ಗೆ ಹೋಗಿ ಹೊಡೆದಂಥ ಪರಿಣಾಮವಾಗಿ ಐದು ಪಲ್ಟಿಯಾಗಿ ಪಕ್ಕದ ರಸ್ತೆಗೆ ಹೋಗಿ ಹಾರಿ ಬಿದ್ದಿದೆ ಕಾರು. ಬಿದ್ದಂಥ ಪರಿಣಾಮವಾಗಿ ಗಾಯತ್ರಿ ಅವರ ದೇಹ ತುಂಡು ತುಂಡಾಗಿ ಹೋಗಿದೆ ಕಾರಿನ ಒಳಗಡೆ. ನಿಜಕ್ಕೂ ಕೂಡ ತುಂಬ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಇಷ್ಟು ಮುದ್ದು ಮುಖದ ಚೆಲುವಿಗೆ ಆಗಿದ್ದು ಇಡೀ ಚಿತ್ರರಂಗಕ್ಕೆ ಶಾಕ್ ಆಗಿದೆ ಅಂತ ಕೂಡ ಹೇಳ್ಬೋದು. ಏನೇ ಹೇಳಿ ಆತ್ಮಕ್ಕೆ ಶಾಂತಿ ಸಿಗಲಿ.